ಇವತ್ತು ಲಂಗು ಲಗಾಮಿಲ್ದಲೇ ಪತ್ರಕರ್ತರೇ ಜಾಸ್ತಿ. ಇವತ್ತು ಯಾವ್ದಾದ್ರು ಒಂದು ಪತ್ರಿಕಾಗೋಷ್ಠಿ ಕರೆಯೋದಕ್ಕೆ ಇವತ್ತು ಆದಷ್ಟು ಜನ ಬಹಳ ಪತ್ರಿಕೋದ್ಯಮ ಪತ್ರಿಕಾಗೋಷ್ಠಿನ ಕರೆಯೋದಕ್ಕೆ ಸಡಕ್ಷರು ಹೆದರ್ಕೊಂತಾರೆ. ನಮ್ಮ ತುಮಕೂರಿನಲ್ಲಿ ಏನಾದ್ರು ಪತ್ರಿಕಾಗೋಷ್ಠಿ ಕರೆದ್ರೆ ಸುಮಾರು ಒಂದು ನೂರು ಜನ ಇರ್ತಾರೆ, ಒಂದು ನೂರು ಜನ ಇರ್ತಾರೆ, ನೂರ ಇಪ್ಪತ್ತು ಜನನೂ ಇರ್ತಾರೆ. ಅದನ್ನು ಏನಿಲ್ಲ, ಯಾರೋ ಯೂಟ್ಯೂಬ್ನವ್ರು ಅವರೇ ಮುಂದ್ಗಡೆ ಇರ್ತಾರೆ ಯಾವಾಗಲೂ, ಹಿಂದ್ಗಡೆ ಕೂತ್ಕೊಂತಾರೆ ರಾಜ್ಯ ಪತ್ರಿಕೆಗಳು ಅವರೆಲ್ಲನೂ ಕೂಡ, ಅವ್ರೇನೋ ನೋಡ್ಕೊಂಡು ಹೊರಟೋಗ್ತಾರೆ. ಆದ್ರೆ ಪತ್ರಿಕಾಗೋಷ್ಠಿ ಮುಗಿದೋದ್ರೂ ಕೂಡ ಅರ್ಧ ಗಂಟೆ ಆದ್ರೆ ಅವ್ರು ಅಲ್ಲೇ ಇರ್ತಾರೆ. ಸಿ ಯಾಕೆ ಅಂತಂದ್ರೆ ಇದನ್ನ ನಾನು ಬಹಳ ಬಹಳ ದುಃಖದಿಂದ ಹೇಳ್ತಾ ಇದ್ದೇನೆ. ನಾವು ಯಾವ ಮಟ್ಟಕ್ಕೆ ಇಳಿತಾ ಇದ್ದೀವಿ, ನಮ್ಮನ್ನು ಎಷ್ಟು ಪರಿಗಣಿಸ್ತಾರೆ, ನಮ್ಮನ್ನ ಪತ್ರಿಕಾಗೋಷ್ಠಿ ಕರೆದಿರ್ತಾರೆ ಅಂತಕ್ಕಂಥ ವಿವೇಚನೆ ಇಲ್ಲ. ಮತ್ತು ಈ ಸಾಮಾಜಿಕ ಜಾಲತಾಣಗಳು ನಾನು ಹೇಳಿದ್ ನನಗಾಗಲೇ ಕೂಡ ಒಂದು ರೀತಿಯಾಗತ್ತ ರೋಚಕತೆಯನ್ನು ಮಾಡ್ತವೆ. ಆ ರೋಚಕತೆಯಿಂದ ಜನನು ಕೂಡ ಬೇಸತ್ತೋಗಿದ್ದಾರೆ. ಅಂದ್ರೆ ಅವು ಇನ್ನಷ್ಟು ಬೇಗ ಕೆಟ್ಟು ಹೋಗ್ಲಿ ಅಂತಕ್ಕಂಥ ಆಶಯವನ್ನು ಕೂಡ ಹೇಳ್ತೇನೆ. ನಾವು ಬದುಕ್ತೀವಿ ಇವಾಗ ಪತ್ರಿಕೆ ಮುದ್ರಣ ಮಾಧ್ಯಮದ. ಯಾಕೆಂದ್ರೆ ನಮ್ಮಲ್ಲಿ ಇವಾಗ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಬಂದಿರತಕ್ಕಂಥ ಅಥವಾ ದೃಶ್ಯ ಮಾಧ್ಯಮ ಇರಲಿ, ಅಥವಾ ಯೂಟ್ಯೂಬ್ಗಳಿರಲಿ, ಫೇಸ್ಬುಕ್ ಇರಲಿ, ಟ್ವಿಟರ್ ಇರಲಿ, ಕೇಸ್ಗಳು ಯಾರ ಮೇಲೂ ಕೂಡ ಹೆಚ್ಚಿಗೆ ಬಿದ್ದಿಲ್ಲ. ಬಿದ್ದಿರೋನು ತಕ್ಷಣನೂ ಕೂಡ ಅವ್ನು ಜೈಲ್ಗೂ ಹೋಗಲ್ಲ, ತಕ್ಷಣ ಅವನೊಂದು ಬೇಲ್ ತಗೊಂಡು ಬರ್ತಾನೆ ಅಂತ ಬೇಲ್ಗಳು ಬಂದು ಅವನ ಎಷ್ಟು ನ್ಯಾಯಾಲಯಗಳು ಅವನ್ನೆಲ್ಲ ಪರಾಮರ್ಶೆ ಮಾಡೋಕ್ಕಾಗತ್ತೆ. ಆದರೆ ಮುದ್ರಣ ಮಾಧ್ಯಮದವರಂತೂ ನಾನು ಒಂದು ತಿಂಗಳಿಗೆ ಎರಡು ತಿಂಗಳಿಗೆ ಹೋಗಿ ಕೈ ಕಟ್ಕೊಂಡು ಕೋರ್ಟ್ ಮುಂದೆ ನಿಂತಿರ್ತೀವಿ ನಾವು ಮುದ್ರಣ ಮಾಧ್ಯಮ. ಯಾಕೆಂದ್ರೆ ರೆಡಿಲಿ ಅವೈಲೇಬಲ್ ಅವರ್ ಇದೆಲ್ಲನೂ ಕೂಡ ಹೋಗ್ಕೊಳ್ತಾರೆ. ಈಗ ಕೋರ್ಟ್ಗಳಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಒಂದು ಯಾವ್ದಾನೋ ಒಬ್ಬ ವಿರೋಧದವನು ಯಾವ್ದಾನೋ ಒಂದು ಹಾಕದ ಅಂದ್ರೆ ಇದು ಒಂದು ಡಿ ಇದನ್ನ ಒಂದು ವಿಚಾರಣೆಗೆ ಯೋಗ್ಯನೋ ಅಯೋಗ್ಯನೋ ಅಂತಲೂ ಹೇಳಲ್ಲ, ನೋಟಿಸ್ ಕೊಡು, ಆಮೇಲೆ ಅವ್ನು ಬರಲಿಲ್ಲ ಅಂದ್ರೆ ಎನ್ ಬಿ ಡಬ್ಲ್ಯೂ. ಈ ತರ ಪರಿಸ್ಥಿತಿನಲ್ಲಿ ಮುದ್ರಣ ಮಾಧ್ಯಮದವರು ಬದುಕ್ತಕ್ಕಂಥ ಅಥವಾ ಆ ಇದರಲ್ಲೆಲ್ಲನೂ ಕೂಡ ಮಾಡಬೇಕು ಅಂತಕ್ಕಂಥದ್ದನ್ನು ಮಾಡಿದಾಗ ನನಗೆ ಏನೋ ಒಂದು ಆಲೋಚನೆ ಯಾವಾಗಲೂ, ಏನಾದರೂ ಒಂದು ಮಾಡ್ಬೇಕಲ್ಲ, ಏನಾದರೂ ಮಾಡ್ಬೇಕಲ್ಲ, ಏನೆಲ್ಲ ಮಾಡೋ.